Bigg Boss ಮನೆಯಲ್ಲಿ ಗಿಲ್ಲಿ ನಟ ಸೀನಿಯರ್ಸ್ಗೆ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಟ್ಟಿದ್ದಾರೆ. ವಾವ್ ಅನ್ನೋ ಥರ ಯಾರಾದರೂ ಬರ್ತಾರೆ ಅಂದ್ಕೊಂಡೆ, ಇವರು ಬಂದ ಮೇಲೆ ವ್ಯಾ ಥೂ ಅನ್ನೋ ಥರ ಆಗೋಯ್ತು. 5 ಜನ ನೆಂಟರು ಬಂದರು, ತಿಂದರು ತಿಂದರು ತಿಂದರು, ತಿಂದ ಮೇಲೆ ದೌಲತ್ತು. ತಿಂದಾಕೋ ಅವರಿಗೆ ಇಷ್ಟಿರಬೇಕಾದ್ರೆ ತಂದು ಹಾಕೋರು ನಾವು, ನಮಗೆ ಇಷ್ಟಿರ್ಬೇಡ. ಇದ್ದಿದ್ದನ್ನು ಇದ್ದ ಹಾಗೆ ಮುಖದ ಮೇಲೆ ಹೊಡೆದಂತೆ ಗಿಲ್ಲಿ ಹೇಳಿದ್ದಾರೆ. ಗಿಲ್ಲಿಯ ಈ ಸಾಲಿಡ್ ಕೌಂಟರ್ಗಳು ಅತಿಥಿಗಳ ಉರಿ ಹೆಚ್ಚಿಸಿತು. ಗಿಲ್ಲಿ, ನೀನು ತುಂಬ ಇರಿಟೇಟ್ ಮಾಡ್ತಾ ಇದ್ದೀಯಾ ಎಂದು ರಜತ್ ರೊಚ್ಚಿಗೆದ್ರು. ಮನುಷ್ಯನ ಜಾತಿಗೆ ಸೇರಿದವರು ಒಂದು ಸಾರಿ ಹೇಳಿದರೆ ಅರ್ಥ ಮಾಡ್ಕೋಬೇಕು ಲೋ ಎಂದರು. ಈಗ ಇಡೀ ವಾರ ಗಿಲ್ಲಿ ರಜತ್ ಮಧ್ಯೆ ಮಾತಿಗೆ ಮಾತು ಬೆಳೆದಿದೆ. ಇನ್ನೊಂದು ಮುಖ್ಯವಾದ ಕೌಂಟರ್ ಅಂದರೆ ಸೂರ್ಯವಂಶದ ಡೈಲಾಗ್. ಲಿವಿಂಗ್ ಏರಿಯಾದಲ್ಲಿ ಎಲ್ಲರೂ ಬಂದರು. ಆಗ ಗಿಲ್ಲಿ ನಟ, ಬಂದ್ರೇನಪ್ಪ ಸೂರ್ಯವಂಶದವರು, ತೆಗಿಲ ಫೋಟೋವಾ ಕನಕ ಎಂದು ಕಿಚಾಯಿಸಿದರು. ಮತ್ತೆ ತಾಳ್ಮೆ ಕಳೆದುಕೊಂಡ ರಜತ್ ಅವರು, ನನಗೆ ಆಚೆ ಇದ್ದಾಗ ಗೊತ್ತಿರಲಿಲ್ಲ, ಸಿಕ್ಕಾಪಟ್ಟೆ ಇರಿಟೇಷನ್, ದೇವರಾಣೆಗೂ ಆಚೆ ಇದ್ದಾಗ ಗೊತ್ತಿರಲಿಲ್ಲ ಇಷ್ಟು ಇರಿಟೇಷನ್ ಅಂತ, ಪದೇ ಪದೇ ಯಾಕೆ ಇರಿಟೇಟ್ ಮಾಡ್ತಿದ್ದೀಯಾ ಅಂತ ಗಿಲ್ಲಿ ಮೇಲೆ ರಜತ್ ಕಿಡಿಕಾರಿದರು. ಸೂರ್ಯವಂಶದ ಡೈಲಾಗ್ ಹೇಳಿದಾಗ ಗಿಲ್ಲಿ ಯಾರನ್ನೂ ಕೆಣಕಲಿಲ್ಲ. ಗಿಲ್ಲಿದು ತಪ್ಪಿಲ್ಲ ಅಂತ ಅಭಿಷೇಕ್ಗೂ ಗೊತ್ತಿತ್ತು. ಆದರೂ ಸಿಬ್ಬಂದಿ ಪರವಾಗಿ ಮ್ಯಾನೇಜರ್ ಅಭಿಷೇಕ್ ನಿಲ್ಲಲಿಲ್ಲ. ಗಿಲ್ಲಿ ಹಾಗೂ ಸೀನಿಯರ್ಸ್ಗಳ ಕದನ ಈ ವೀಕೆಂಡ್ನಲ್ಲಿ ಬಹಳಷ್ಟು ಚರ್ಚೆಯಾಗಲಿದೆ. ಕಿಚ್ಚನ ಪಂಚಾಯಿತಿಲಿ ಯಾರಿಗೆ ಸುದೀಪ್ ಅವರು ಕಿವಿ ಹಿಂಡುತ್ತಾರೆ, ಗಿಲ್ಲಿಯ ಆಟಕ್ಕೆ ಯಾವ ರೀತಿಯ ತೂಕ ಹಾಕಿ ಮಾತನಾಡುತ್ತಾರೆ ಎಂಬುದು ಬಹಳ ಮುಖ್ಯವಾಗಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಗಿಲ್ಲಿ ಆಡುತ್ತಿರೋ ಆಟ ಸರಿನಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.